ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಮನೋಹರವಾದ ಈ ಸಮಯ, ಈ ರಾತ್ರಿ ಜಾವದ ಸಮಯ, ಬೆಳಗಿನಿಂದ ಈ ಸಮಯದವರೆಗೂ ನಿನ್ನನ್ನು ಕಾದ ದೇವರ ಮುಂದೆ ಕೃತಜ್ಞತೆಯುಳ್ಳವಳಾಗಿ, ಕೃತಜ್ಞತೆಯುಳ್ಳವನಾಗಿ ಕುಳಿತುಕೊಳ್ಳುವ ಸಮಯ. ಓ ನನ್ನ ದೈವ ಮಗನೇ, ಇಗೋ ಈ ಕ್ಷಣ ನಿನ್ನ ದೇವರನ್ನು ಸ್ಮರಿಸಿ ನೀನು ಕೃತಜ್ಞತೆಯೊಂದಿಗೆ ಪ್ರಾರ್ಥಿಸುವ ಸಮಯ. ಈ ಸಮಯ ಎಷ್ಟು ಮನೋಹರ. ಆ ಯೇಸುವಿನೊಂದಿಗೆ ಮಾತನಾಡು. ಆ ಯೇಸುವನ್ನು ಭಕ್ತಿ ಭಾವೈಕ್ಯತೆಯಿಂದ ನೋಡುತ್ತಾ, ನಿಜವಾದ ಪ್ರಭು ಯೇಸುವಿನ ಪೂಜ್ಯ ಮುಖವನ್ನು ನೋಡುತ್ತಾ ನೀ ಪ್ರಾರ್ಥಿಸುವ ಒಂದು ಗಳಿಗೆ, ಕೃತಜ್ಞತೆಯನ್ನು ತೋರುವ ಒಂದು ಗಳಿಗೆ. ಓ ಯೇಸುವೇ, ನಿಮಗೆ ಸ್ತೋತ್ರ. ಓ ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ. ಪವಿತ್ರ ಆತ್ಮರೇ, ನಿಮಗೆ ಸ್ತೋತ್ರ. ಈ ಸುಂದರವಾದ ದಿನದಲ್ಲಿ ನಿಮ್ಮ ಮುಂದೆ ಕುಳಿತು ನಾನು ಧ್ಯಾನಿಸುತ್ತಿರುವೆ. ನಿನ್ನನ್ನು ಸ್ಮರಿಸಿ ನಾನು ಪ್ರಾರ್ಥಿಸುತ್ತಿರುವೆ. ತಂದೆಯ ನಾಮದಲ್ಲಿ ಪವಿತ್ರ ಆತ್ಮರೊಂದಿಗೆ ಸೇರಿ ನಿಮ್ಮಲ್ಲಿ ಕೃತಜ್ಞತಾ ಭಾವದಿಂದ ನಾನು ಪ್ರಾರ್ಥಿಸುತ್ತಿರುವೆ. ಈ ದಿನವೆಲ್ಲ ನೀವು ನನ್ನನ್ನು ಕಾದಿದ್ದೀರಿ. ಈ ದಿನವೆಲ್ಲ ನೀವು ನನ್ನನ್ನು ಕಾದು ಸಂರಕ್ಷಿಸಿದ್ದೀರಿ. ಈ ದಿನವೆಲ್ಲ ನೀವು ನನ್ನ ಜೊತೆ ಇದ್ದೀರಿ. ಹೌದು ಯೇಸುವೆ, ನಿಮ್ಮ ಕಟ್ಟಳೆಗಳನ್ನು ಅನುಸರಿಸುತ್ತಾ, ನಿಮ್ಮ ಆಜ್ಞೆಗಳನ್ನು ಅನುಸರಿಸುತ್ತಾ ಬಾಳುವ ಭಾಗ್ಯವನ್ನು ನನಗೆ ಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಸ್ವಾಮಿ ಯೇಸುವೆ, ಈ ಲೋಕದ ಪ್ರತಿಯೊಂದು ಅವಶ್ಯಕತೆಗಳಿಗಾಗಿ ಪ್ರಾರ್ಥಿಸುವಂತೆ ಮಾಡಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮ ಆಜ್ಞೆಗಳನ್ನು ಪಾಲಿಸುತ್ತಾ, ನಿಮ್ಮ ಆಜ್ಞೆಗಳನ್ನು ಪಾಲಿಸುತ್ತಾ ಪರಿಶುದ್ಧ ಪೂಜ್ಯ ತಾಯಿ ಮಾತೆಯ ಮಧ್ಯಸ್ಥಿಕೆಯಲ್ಲಿ ದಿನವಹಿ ಸ್ಮರಿಸಿ ಅಮ್ಮ ನಮಗಾಗಿ ಪ್ರಾರ್ಥಿಸಿರಿ ಎಂದು ಭಿನ್ನಯಿಸುವಂತಹ ನಿಮ್ಮ ಮಕ್ಕಳ ಪ್ರಾರ್ಥನೆಗಳನ್ನು ಆಲಿಸಿರಿ. ಓ ಯೇಸುವೆ, ಕರುಣಿಸಿರಿ ಸ್ವಾಮಿ, ಕರುಣಿಸಿರಿ ರಾಜ. ನಿಮ್ಮ ಪ್ರೀತಿಯ ಪುತ್ತಳಿಕೆಯಲ್ಲಿ ನಮ್ಮನ್ನಿರಿಸಿಕೊಂಡು ನಾವು ಸದಾ ನಿಮ್ಮಲ್ಲಿ ಬಾಳುವಂತೆ ಮಾಡಿರಿ ಸ್ವಾಮಿ ದೇವ. ನಮ್ಮ ಪ್ರಾರ್ಥನೆಗಳು ನಿಮ್ಮ ಮುಂದೆ ಇದೆ. ನಮ್ಮ ಪ್ರಾರ್ಥನಾ ಜೀವಿತ ನಿಮ್ಮ ಮುಂದೆ ಇದೆ. ನೀವು ಮಾಡಿದ ಪ್ರತಿಯೊಂದು ಮಹತ್ ಕಾರ್ಯಗಳು ನಿಮ್ಮ ಮುಂದೆ ಇದೆ. ಯೇಸುವೆ, ಕರುಣಿಸಿರಿ, ನಮ್ಮನ್ನು ಅನುಗ್ರಹಿಸಿರಿ.
ನೀವು ಮಾಡಿದ ಎಲ್ಲ ಮಹತ್ಕಾರ್ಯಗಳಿಗಾಗಿ ನಿಮಗೆ ಸ್ತೋತ್ರ. ನೀವು ಮಾಡಿದ ಎಲ್ಲ ಮಹತ್ಕಾರ್ಯಗಳಿಗಾಗಿ ನಿಮಗೆ ವಂದನೆ, ನಿಮಗೆ ಆರಾಧನೆ. ನಮ್ಮನ್ನು ನೀವು ಕಾದು ಸಂರಕ್ಷಿಸಿದಿರಿ. ಹೌದು, ನಮ್ಮನ್ನು ನೀವು ಕಾದು ಸಂರಕ್ಷಿಸಿದಿರಿ. ಶೋಧನೆಗೆ ಬೀಳದಂತೆ ನಮ್ಮನ್ನು ರಕ್ಷಿಸಿದಿರಿ. ಈ ಲೋಕದ ಸರ್ವ ಜನತೆಯು ನಿಮ್ಮನ್ನು ಆರಾಧಿಸುವಂತೆ ಮಾಡಿದಿರಿ. ಈ ಲೋಕದ ಸರ್ವ ಜನತೆಯ ಮೇಲೆ ನಿಮ್ಮ ಕೃಪಾ ಕಟಾಕ್ಷವು ಇರುವಂತೆ ಮಾಡಿದಿರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಒಳ್ಳೆಯ ಮಳೆಯನ್ನು, ಒಳ್ಳೆಯ ಬೆಳೆಯನ್ನು, ಒಳ್ಳೆಯ ಆರೋಗ್ಯವನ್ನು, ಸಂರಕ್ಷಣೆಯನ್ನು ಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವೇ, ನಿಮಗೆ ಸ್ತೋತ್ರ. ಈ ಲೋಕದ ಯಜಮಾನರಾಗಿ, ಈ ಲೋಕದಲ್ಲಿರುವಂತಹ ಸಕಲ ಮಾನವ ಕೋಟಿಗೆ ದೇವರಾಗಿ ನೀವು ನಮ್ಮ ಮಧ್ಯೆ ಇದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವೇ, ನಿಮಗೆ ಸ್ತೋತ್ರ. ಯೇಸುವೇ, ನಿಮಗೆ ವಂದನೆ. ಅಪ್ಪ, ನಿಮಗೆ ಸ್ತೋತ್ರ. ಅನ್ನಪಾನಗಳನ್ನು ನೀಡಿ ಆಶೀರ್ವದಿಸಿದಿರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ನನ್ನ ಮಕ್ಕಳನ್ನು ಕಾದು ಸಂರಕ್ಷಿಸಿದಿರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ನನ್ನ ಬಾಳ ಸಂಗಾತಿಯನ್ನು ಕಾದು ಸಂರಕ್ಷಿಸಿದಿರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ನನಗೆ ಜನ್ಮ ಕೊಟ್ಟವರನ್ನು ಕಾದು ಸಂರಕ್ಷಿಸಿದಿರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ನನ್ನ ಬಂಧು ಮಿತ್ರಾದಿಗಳನ್ನು, ನನ್ನ ಊರನ್ನು ಆಶೀರ್ವದಿಸಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವೇ, ನಿಮಗೆ ಸ್ತೋತ್ರ. ನಾನು ಉಸಿರಾಡುವ ಗಾಳಿಯನ್ನು ಆಶೀರ್ವದಿಸಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ನಾನು ವಾಸ ಮಾಡುವ ಮನೆಯಲ್ಲಿ ನಿಮ್ಮ ಪ್ರಸನ್ನತೆಯನ್ನು ತುಂಬಿಸಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವೇ, ನಿಮಗೆ ಸ್ತೋತ್ರ. ಯೇಸುವೇ, ನಿಮಗೆ ವಂದನೆ. ನೀವು ಮಾಡಿದ ಎಲ್ಲ ಮಹತ್ಕಾರ್ಯಗಳಿಗಾಗಿ ನಿಮ್ಮನ್ನು ವಂದಿಸುತ್ತಾ, ಹಗಲಿನಲ್ಲಿ ಹಾರಿ ಬರುವ ಬಿರುಸು ಬಾಣಕ್ಕೆ ಸ್ವಾಮಿ ನಾವು ಸಿಕ್ಕಿಕೊಳ್ಳುವಂತೆ ಮಾಡಿದ್ದೀರಿ. ನಮ್ಮ ಕಾಲು ಕಲ್ಲಿಗೆ ತಾಗದಂತೆ ನಮ್ಮನ್ನು ಎತ್ತಿಕೊಳ್ಳುವರಾಗಿದ್ದೀರಿ. ಮಾರಕವಾದ ರೋಗಗಳಿಗೆ ನಾವು ತುತ್ತಾಗದಂತೆ ನನ್ನನ್ನು ಸಂರಕ್ಷಿಸಿದ್ದೀರಿ. ಕೇಡಿನ ಮಾರ್ಗದಿಂದ ನಮ್ಮನ್ನು ರಕ್ಷಿಸಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಪಿತ, ಸುತ ಮತ್ತು ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನಿಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ, ಲೋಕದೆಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿರಿ.
ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ, ಮೃತಹೊಂದಿರುವಂಥ ಎಲ್ಲ ಆತ್ಮಗಳಿಗಾಗಿ ಮಾ ಪ್ರಾರ್ಥಿಸಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮನಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಆವೆ ಮರಿಯ, ನಮೋ ಮರಿಯ. ಕ್ರಿಸ್ತರು ದೇವರು ನಿಮ್ಮೆಲ್ಲರ ಕುಟುಂಬಗಳನ್ನು ಆಶೀರ್ವದಿಸಲಿ.